ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ.
ಸರ್ ನಮಸ್ತೆ.
ನಮಸ್ತೆ.
ನಮಗೊಂದು Maruti Suzuki Eeco ಗಾಡಿ ಕಳಿಸ್ಕೊಡಿದ್ರಿ ಸೇಲ್ಗಿದೆ ಅಂತ.
ಹೌದು.
ಏನೈತ್ರಿ ಸರ್ ಮಾಡಲು?
2023.
23 ಮಾಡಲ್ ಐತ್ರಾ?
2023, single owner.
Okay.
7 seat, AC ಬರಲ್ಲ ಇದಕ್ಕೆ.
Non
ಎರಡು ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ.
ಓಕೆ.
ಬರೀ 14,000 ಓಡಿದೆ, ಶೋರೂಮ್ ರೆಕಾರ್ಡು.
14,000 ರನ್ನಿಂಗ್ ಆಗೈತೆ ರೀ, ಶೋರೂಮ್ ಡೆಕೋರೇಟ್ ಮಾಡಿದ್ದೀರಿ ಗಾಡಿ?
ಹೌದು.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ, ಫ್ರಂಟ್ ಬ್ಯಾಕ್ ಸೈಡ್ ಸ್ಟೆಪ್ನಿ?
ಟೈರ್ ಎಲ್ಲ 14,000 ಕಿಲೋಮೀಟ್ರ್ ಓಡಿದೆ ಅಂದರೆ ಶೋರೂಮ್ ಟೈರಲ್ಲೇ ಇದೆ. ಇನ್ನೂ ನಿಮಗೆ 70ಯಿಂದ 75% ಟೈರ್ ಸಿಗುತ್ತೆ.
ಓಕೆ ಸರ್, ಇಂಜನ್ ಕಂಡೀಷನ್ನು ಗಾಡಿ ಕಂಡೀಷನ್ ಎಲ್ಲ ಕರೆಕ್ಟಾಗಿ ಇರುತ್ತೆ?
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಮತ್ತು ಗಾಡಿ ಮೇಲೆ ಕೇಸಸ್ಸು?
ಒಂದು ಎರಡು ಕಡೆ ಸಣ್ಣ ಸಣ್ಣ ಸ್ಕ್ರ್ಯಾಚ್ ಬಿಟ್ಟರೆ ಇನ್ನೇನು ಇಲ್ಲ.
ಸಣ್ಣ ಪುಟ್ಟ ಸ್ಕ್ರ್ಯಾಚ್ ಆಗೈತೆ ಅಷ್ಟೇ ರೀ?
ಅದು ಒಂದು ಚಿಕ್ಕದು, ಜಾಸ್ತಿ ಇಲ್ಲ.
Okay sir, cases, over signal jump ಈ ಥರನೆಲ್ಲ ಪ್ರಾಬ್ಲಮ್?
ಹಾಂ.
ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು?
ಏನೇನೇನೇನು ಇಲ್ಲ, ಏನೂ ಇಲ್ಲ.
ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ಸರ್ ಗಾಡಿ ನಿಮ್ಮದು?
ಮೈಲೇಜ್ ಬರುತ್ತೆ, 16-17 ಬರುತ್ತೆ.
ಓಕೆ, ಪ್ಯೂರ್ ಪೆಟ್ರೋಲಲ್ಲಿ ಮಾತ್ರ? ಏನು CNG ಏನು
Pure petrol, CNG ಇಲ್ಲ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಮತ್ತೆಲ್ಲ ಇದೆಯಾ?
ಮ್ಯೂಸಿಕ್ ಸಿಸ್ಟಮ್ ಇಲ್ಲ, ಸೆಂಟ್ರಲ್ ಲಾಕ್ ಇದೆ.
ಓಕೆ, ಸೆಂಟ್ರಲ್ ಹಾಗೂ ಕಂಪ್ನಿ ಫಿಟೆಡ್ ಬಂದಿರೋದು ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಸರ್ ಗಾಡಿಗೆ?
ಇಲ್ಲ, ಕಂಪನಿಯಿಂದ ಬರಲ್ಲ ಅದಕ್ಕೆ.
ಬರಲ್ವಾ ಇದಕ್ಕೆ?
ಹಾಂ, ಬರಲ್ಲ.
ಓಕೆ, ಅದು ಬಿಟ್ಟರೆ power window, power steering, AC work, music system, ABS ಕೂಡ ಇದೆಯಾ?
AC ಇಲ್ಲ, AC ಇಲ್ಲ. ಇದು 7 ಸೀಟ್ರಿಗೆ AC ಬರಲ್ಲ.
Okay, 5 seater.
Normal manual window ಕೈಯಲ್ಲೇ ಇದು ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಎರಡು ಏರ್ ಬ್ಯಾಗು, ಎರಡು ABS ಬರುತ್ತೆ.
ಓಕೆ, ಫೀಚರ್ಸ್ ಬಂದುಬಿಟ್ಟು ಏರ್ ಬ್ಯಾಗು, ABS ಹಾಕ್ಸಿದಾರೆ ಇದಕ್ಕೆ?
ಹೌದು.
ಓಕೆ ಸರ್, ಇವಾಗ ಲೋನಲ್ಲಿರೋದು, ಫುಲ್ ಕ್ಯಾಶಲ್ಲಿರೋದು ವೆಹಿಕಲ್ಲು?
ಫುಲ್ ಕ್ಯಾಶಲ್ಲಿದೆ.
ಓಕೆ, ಇದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, ಇನ್ಶೂರೆನ್ಸು?
ಹಾಂ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಕಂಪನಿಯಿಂದ 3 ವರ್ಷ ಕೊಡ್ತಾರೆ. ಇನ್ನು 23 ಅಂದರೆ ಇನ್ನೂ ಒಂದು ವರ್ಷ ರನ್ನಿಂಗ್ ಇದೆ.
ಇನ್ನೂ ಒಂದು ವರ್ಷ ಇನ್ಶೂರೆನ್ಸ್ ಸಿಗುತ್ತೆ?
ಹೌದು.
ಓಕೆ ಸರ್, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡೋಂಥ ಅವಶ್ಯಕತೆ ಇಲ್ಲ, ಮ್ಯಾಕ್ ಕ್ಯಾರಿಯರು ಮತ್ತು ಬಂಪರು?
ಅದು ಅವ್ರು ತೊಗೊಂಡಾರೆ ಏನು ಬೇಕಾದ್ರೂ ಮಾಡ್ಕೋಬೋದು.
ಅಂದರೆ ನಿಮ್ಮ ಕೈಯಲ್ಲಿ ಮಾಡಿಸಿಲ್ವಾ?
ಏನು ಮಾಡಿಸಿಲ್ಲ.
ಓಕೆ ಸರ್, ರೇಟ್ ಏನು ಕೋಟ್ ಮಾಡ್ತಾಯಿದ್ರಿ ಗಾಡಿಗೆ?
ರೇಟ್ 6 ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಮಾಡ್ತೀನಿ.
ಓಕೆ, ಮಾಡಲು 2023, ಸಿಂಗಲ್ ಓನರಲ್ಲೇ ಇರೋದು, ಓಕೆನಾ?
ಹೌದು.
ಸೆಕೆಂಡ್ ಓನರ್, ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಮಾಡಿದ್ದೀರಾ ಗಾಡಿಗೆ ಮಾತ್ರ. ಇವಾಗ ರೇಟ್ ಬಂದುಬಿಟ್ಟು ಕೋಟ್ ಮಾಡ್ತಾಯಿದ್ರೆ 6 ಲಕ್ಷ. ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹೌದು. ಒಂದು 20,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಅಂದರೆ 5,80,000 ಕೊಡ್ತೀರಾ?
80, ಹೌದು.
ಓಕೆ ಸರ್, 5.80 ಫೈನಲ್ ರೇಟ್ ಏನು ಸರ್? ಬಂದರೆ ಇನ್ನೂ 5.80ರಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಚೂರು ಇನ್ನೊಂದು 5,000 ಆ ಕಡೆ ಈ ಕಡೆ.
ಓಕೆ, CC ಸಮೇತ ಗಾಡಿ ಕೊಡ್ತೀರಾ?
ಹೌದು.
ಓಕೆ ಸರ್, ಲೋನ್ ಕೂಡ ಆಗುತ್ತಾ ಗಾಡಿ ತೊಗೊಂಡವ್ರಿಗೆ ಇವಾಗ?
ಆಗುತ್ತೆ ಆಗುತ್ತೆ ಆಗುತ್ತೆ.
ಏನು ನಿಮ್ಮ ಕಡೆಯಿಂದ ಮಾಡಿಕೊಡ್ತೀರಾ, ಏನು ಬೇರೆ ಕಡೆ ಮಾಡಿಸ್ಕೋಬೇಕು ಅವರು?
ಮಾಡಿಕೊಡೋಣ.
ನಿಮ್ಮ ಕಡೆಯಿಂದ ಮಾಡಿಕೊಡ್ತೀರಾ?
ಹ್ಞೂ, ಮಾಡ್ತೇವೆ.
ಓಕೆ, ಎಲ್ಲಿ ತನಕ ಆಗುತ್ತೆ ಸರ್ ಲೋನ್ ಇದು?
ಲೋನ್ ಅದಕ್ಕೆ 4.5 ಲಕ್ಷ ತನಕ ಆಗುತ್ತೆ, 4.5ರಿಂದ 5 ಲಕ್ಷ. ಅವ್ರ ಪ್ರೊಫೈಲ್ ತುಂಬ ಚೆನ್ನಾಗಿದೆ, ಜಾಸ್ತಿನೇ ಆಗುತ್ತೆ.
ಹ್ಞೂ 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 ಓಕೆ, ಪ್ರೊಫೈಲ್ ಮ್ಯಾಗ ಡಿಪೆಂಡ್ ಆಗುತ್ತೆ.
ಹೌದು.
ಓಕೆ ಸರ್, ಒಟ್ಟಿನಲ್ಲಿ ಹೆಚ್ಚಿಗೆ ಮಾಡಿಕೊಡ್ತೀರಾ? ಲೋನಲ್ಲಿ ಆದರೂ ಕೂಡ ಹೆಚ್ಚಿಗೆ ಮಾಡಿಕೊಡ್ತೀರಾ, ಫುಲ್ ಕ್ಯಾಶಲ್ಲಾದರೂ ಹೆಚ್ಚಿಗೆ ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹೌದು ಹೌದು ಹೌದು.
ಓಕೆ, ತಮ್ಮ ಲೊಕೇಶನ್ ಸರ್ ಗಾಡಿ ಇರೋದು?
ಬೆಂಗಳೂರು ವಿಜಯನಗರ.
ಬೆಂಗಳೂರು ವಿಜಯನಗರ?
ಹಾಂ, ಹೌದು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇನೆ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ sir.
ಹಾಂ, ಹ್ಞೂ, okay okay, thank you.
Okay, thank you sir.